ಕೆಲಸ ಮಾಡದೆ ಹೋದ್ರೆ ತಮಿಳ್ನಾಡಿಗೆ ಅಂತ ಬಿಡ್ತದೆ ಇದೆಲ್ಲ.
ಹ್ಮ್ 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 ಹ್ಮ್
ಎಲ್ರಿಗೂ ನಮಸ್ಕಾರ. ಈ ದಿನ ಹೊಗೆನೆಕಲ್ ಜಲಪಾತದ ಒಂದು ಅದ್ಭುತವಾದ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತಾ ಇದ್ದೀನಿ. ದಯವಿಟ್ಟು ಪ್ರವಾಸಿಗರು ಈ ಒಂದು ಹೊಗೆನೆಕಲ್ ಜಲಪಾತದ ಒಂದು ಅದ್ಭುತವಾದ ವಿಡಿಯೋ ವೀಕ್ಷಣೆಯನ್ನ ಕಣ್ತುಂಬ್ಕೊಳ್ರಪ್ಪ. ಸೊ ಯಾಕಂದ್ರೆ ಇವಾಗ ನಾನು ತೋರಿಸ್ತಕ್ಕಂಥ ಒಂದು ಸ್ಥಳ ಒಂದು ರಮಣೀಯವಾದಂತಹ ಸ್ಥಳ. ಇಲ್ಲಿಗೆ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿ ಸೊ ಇಲ್ಲಿನ ಒಂದು ಅದ್ಭುತವಾದ ಸುಂದರ ವೀಕ್ಷಣೆಯನ್ನ ಆನಂದಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾರೆ.
ಜನ
ಸೊ ಈಗ ನಾವು ನಮ್ಮ ಕರ್ನಾಟಕದ ಭಾಗವಾಗಿ ಸೊ ನಾವು ಈ ತೆಪ್ಪದ ಮೂಲಕ ಆಗಮಿಸಿರ್ತೀವಿ. ಸೊ ಇವತ್ತು ನಮ್ಮ ರೈತ ಸಂಘದ ಮುಖಂಡರು, ಅಧ್ಯಕ್ಷರು, ರೈತ ಬಾಂಧವರು ಎಲ್ಲರೂ ಸಹ ಸೇರಿ ಇವತ್ತು ನಮ್ಮ ಏನು ಈ ಒಂದು ಹೊಗೆನೆಕಲ್ ಮಾರಿಕೋಟೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಆ ಒಂದು ಉದ್ಘಾಟನೆಯ ಒಂದು ನಾಮಫಲಕವನ್ನ ಏನು ನಿರ್ಮಿಸಿರ್ತಾರೆ. ಸೊ ಅದರ ಪ್ರಯುಕ್ತ ಇವತ್ತು ಹೊಗೆನೆಕಲ್ ಜಲಪಾತದ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ ಬಂಧುಗಳೇ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಸೊ ಪ್ರವಾಸಿಗರು ಇಂತಹ ಒಂದು ಸುಂದರವಾದ ಪ್ರಕೃತಿಯ ತಾಣಕ್ಕೆ ಸೊ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸ್ತಾರೆ ಬಂಧುಗಳೇ. ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಎಷ್ಟು ಅದ್ಭುತವಾದ ಸ್ಥಳ ಅಂದರೆ ನೋಡಿ, ಒಂದು ನೇರ ದೃಶ್ಯಗಳು ನಿಮಗೆ ಸಿಗ್ತಾ ಐತೆ. ಸೊ ಈಗ ನಾವು ನಮ್ಮ ಕರ್ನಾಟಕ ಭಾಗವಾಗಿ ನಾವು ಏನಿ ಒಂದು ಸುಂದರವಾದ ಜಲಪಾತದ ವೀಕ್ಷಣೆಯನ್ನ ಪಡೆಯಲು
ನೀರು ಬಂದ தெரியுது தெரியுதா?
ಹ್ಮ್
குடிக்கி தெரியுதாங்க.
ಪ್ರವೇಶವನ್ನ ನೀಡ್ತಾ ಇದ್ದೀವಿ.
ஆ ಹ್ಮ್ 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 ಮೀನು ಹತ್ತಾ ಇರೋದು.
இப்படி ஏறுதா மேலே?
அங்க
ಹ್ಮ್
மேக்காதத்துல முட்டை போட்டால் இங்கே வரும் குஞ்சு.
ಇಲ್ಲೊಂದು ವ್ಯೂ ತೋರಿಸ್ತೀನಿ ನೋಡ್ರಿ, ಸಖತ್ತಾಗಿದೆ.
ಹಾ, ಮೀ ಮೀನ್ ನೋಡು, ಮೀನ್.
ಹಾ ಹಾ ಒಂದ್ ನಿಮಿಷ ನೋಡಿ, ಮೀನು ಆರ್ತೈತೆ <laughs> ನೋಡಿ, ಎಷ್ಟು ಸಖತ್ತಾಗಿ ಆರ್ತೈತೆ ನೋಡ್ರಿ. ಅಬ್ಬಾ, ಏನ್ ವೀಕ್ಷಣೆ ಇದು! ಹಾ, ಬ್ಯೂಟಿಫುಲ್ ವೀಕ್ಷಣೆ.
ನೋಡಿ.
ಏನಿಲ್ಲ, ಅದು ಒಂದ್ ಬಟ್ಟೆ ಹಾಕ್ಬಿಟ್ರೆ ಸಾಕು.
ಎಷ್ಟು ಕೈಲಿ ಕ್ಯಾಚ್ ಹಿಡ್ಕೊಂಬೋದಲ್ಲಪ್ಪ, ಇಲ್ಲಿ ಕೈಯಲ್ಲಿ ಕ್ಯಾಚ್ ಹಿಡಿಬೋದಣ್ಣ.
ಹಾ, ಕ್ಯಾಚ್ ಹಂಗೆ ಇಟ್ಕೋಬೋದು ಒಂದ್ ಬಟ್ಟೆ ಹಾಕ್ಬಿಟ್ಟು.
<laughs> ಸೂಪರ್ ಸೂಪರ್ ಬಂಧುಗಳೇ, ಒಂದು ರಮಣೀಯವಾದಂತಹ ದೃಶ್ಯ ಇದು.
ಅದು ಅವೇ ಜೀವದ ಮೇಲೆ ಪಣ ಇಟ್ಟು ಆರ್ತವಲ್ಲ.
ಹ್ಮ್
ಇಲ್ಲ, ಮ್ಯಾಲ ಆರ್ತ ಗೊತ್ತು,
ಹಾ.
ಆರದಲ್ಲ, ಅದು ಎಸಿತದೆ, ಏಟಾಗಲ್ಲ, ಆರದಿಲ್ಲ ಅದು.
ನೀರು ಏಟಾಗಲ್ಲ ಅದಕ್ಕೆ. ನೋಡು ಅಲ್ಲಿ ಮೇಲೆ
ಓಹೋ ನೋಡಿ, ನಮ್ಮ ಈ ಒಂದು ಹೊಗೆನಕಲ್ ಜಲಪಾತದಲ್ಲಿ ಎಷ್ಟೊಂದು ಮೀನುಗಳಿವೆ.
ಮೀನ್.
ಹಾ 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 ಅದ್ಭುತವಾದ ವ್ಯೂ ಬಂಧುಗಳೇ.
ಈ ಒಂದು ಪ್ರವಾಸಿ ತಾಣಕ್ಕೆ ನೋಡಿ ನಮ್ಮ ರಾಜ್ಯ ಹೊರ ರಾಜ್ಯಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸ್ತಾರೆ ಬಂಧುಗಳೇ. But a beautiful view, beautiful view. ನೋಡಿ, ಇಷ್ಟು ಹತ್ತಿರಕ್ಕೆ ನಮ್ಮ ರೈತ ಬಾಂಧವರು ಶಕ್ತಿವೇಲ್ರವರು ಕರ್ಕೊಂಡ್ ಬಂದಿದ್ದಾರೆ. ಸೊ ನಮ್ಮ ರೈತ ಬಾಂಧವರ ಒಂದು ದೂರವಾಣಿ ಸಂಖ್ಯೆಯನ್ನು ಸಹ ಹೇಳ್ತೇನೆ. ಏನು ಈ ಒಂದು ಹೊಗೆನಕಲ್ ಜಲಪಾತಕ್ಕೆ ಆಗಮಿಸಿದಲ್ಲಿ ಸಂಪರ್ಕವನ್ನ ಮಾಡಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. Wow, what a beautiful. So ಇದುವೇ ಹೊಗೆನಕಲ್ ಜಲಪಾತ.
ಅವರು ಲೋಕಲ್ ಅವರು ಮೀನಿಗೆ
ಹಾ.
ಮದ್ವಿ ಮಧ್ಯಾಹ್ನ ಹೋಗಿದ್ವಿ.
ಏ ಬಹಳ ಚೆನ್ನಾಗಿದೆ ಅಣ್ಣ.
ஒரு மணி நேரத்துக்கு மேல ஆகும்.
ಏನಲ್ಲಿ ಇದ್ದು ಪ್ಲೇಸು?
ಹಾ ಹಾ ಇಲ್ಲಿ ನೋಡಿ ಮೀನ್ ಹಿಡಿಯಕ್ಕೆ. ಹಬ್ಬ. ಬಂಧುಗಳೇ, ನಾವು ಏನೋ ಈ ಒಂದು ಹೊಗೆನಕಲ್ ಜಲಪಾತದ ಒಂದು ಸ್ವಲ್ಪ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೀವಿ. ಯಾಕಂದ್ರೆ ಆ, ಏನಾಗಿದೆ ಅಂದ್ರೆ ಈಗ ನಮಗೆ ಸಮಯದ ಅಭಾವ ಇದೆ.
தமிழ் இருக்குது, அதுக்கு இந்த பக்கம்
ಸೊ ನಮ್ಮ ರೈತ ಸಂಘದ ಮುಖಂಡರು ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಚಿನ್ಸೋಮಣ್ಣವರು, ಸೊ ಅವರು ಸಮಯದ ಅಭ ಅಭಾವ ಇರೋದ್ರಿಂದ ಅವರು ಹೊರಡಬೇಕು.
தமிழ்நாடு தானே அது? பண்ணிட்டாங்க. இருக்கிறது தமிழ்நாடு கர்நாடகா.
ಆದ್ದರಿಂದ ಸೊ ಈಗ ಹೊಗೆನಕಲ್ ಫಾಲ್ಸ್ ಏನು ಈ ಜಲಪಾತ ಇದೆ, ಈ ಒಂದು ಎಂಟ್ರೆನ್ಸ್ನ ಒಂದು ಸ್ವಲ್ಪ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸಿರ್ತೀವಿ.
ஆ இது எப்படி விட்டாங்க கர்நாடகாக்காரரு? நம்ம இது கர்நாடகா வரனால என்ன ஆயிடுச்சு?
ಮುಂದಿನ ದಿವಸ ಮುಂದಿನ ದಿವಸ ಹೆಚ್ಚಿನ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೀನಿ. ದಯವಿಟ್ಟು ಸಹಕರಿಸಿ. ಏನು ಇಲ್ಲೆಲ್ಲ ಸುತ್ಕೊಂಡ್ ಬರ್ಬೇಕಾರೆ ಒಂದು ಗಂಟೆ ಸಮಯ ಬೇಕಂತೆ.
என்ன பண்ணுறேன்னா கரண்ட் வரட்டும்.
ಒಂದು ಗಂಟೆ, ಒಂದು ದಿನ ಹೊಗೆನಕಲ್ಸ್ಗೆ ಅಂತ ಒಂದು ಡೇಟ್ ಫಿಕ್ಸ್ ಮಾಡ್ತೀನಿ. ದಯವಿಟ್ಟು ಸಹಕರಿಸಿ.
ಏನ್ ಬರ್ಬೇಕು ಬರ್ಬೇಕು ಮೇಲೆ ನಾನು ಬೆಟ್ಟಕ್ಕೆ ಹೋಗಿಲ್ಲ ಅಲ್ಲಿ.
ಹ್ಮ್ ಹೌದು ಹೌದು ಹೌದು, ಹೋಗೋಣ ಹೋಗೋಣ.
ರಂಗಪ್ಪ ಗುಡಿ ಹೊಡ್ಕೊಂಡೋಗ್ ಗುಡಿ ಹೊಡ್ಕೊಂಡೋಗ್ ಮೇಲ್ ಕುತ್ಕೊಂಡ್ರಲ್ಲ ಆಲಂಬಡಿ ದೇವಸ್ಥಾನನ.
அண்ணா வந்துட்டு இருக்கிறோம்.
ಬಂಧುಗಳೇ, ಸೊ ಏನು ಈ ಒಂದು ಹೊಗೆನಕಲ್ ಜಲಪಾತ ಇದೆ ನೋಡಿ.
ம் காடி பக்கம் லாங்
ಸೊ ಇದೊಂಥರ ಈ ಎಲ್ಲೋ ಈ ಸಿಪ್ಪು ಏನೋ ಇದು ಏನಂತಾರಲ್ಲ ಅದು ಸಮುದ್ರ ಸಮುದ್ರದ ಬೀಚ್ ಬಂದಂಗ ಆಗತ್ತೆ.
இந்த ஊர் உங்களுக்கு மேலே காலி பண்ணியிருப்பாங்க.
ಇಲ್ಲಿ ನೋಡಿ ಎಂತ ಎಂಟರ್ಟೈನ್ಮೆಂಟ್ ಇದೆ ಅಂದ್ರೆ ಇಲ್ಲಿ ಸಮುದ್ರದ ತೀರ ಯಾವ ರೀತಿ ಇದೆ ಆ ರೀತಿ ಇದೆ ಈ ಹೊಗೆನಕಲ್ ಜಲಪಾತ.
தெரியுமா? சொந்த உங்களுக்கு பட்டா இருக்குதா எப்படி? ஒத்தரி கேஸ் போட்டுக்கிறாங்க. எங்கேயுமே பட்டால இருந்துச்சு. ஒத்தரி கேஸ் போட்டுக்கிறாங்க.
ಸೊ ಇದನ್ನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಚೆನ್ನಾಗಿ ಅಭಿವೃದ್ಧಿ ಪಡಿಸ್ಬೋದು. ಸೊ ಆ ಭಾಗವಾಗಿ ತಮಿಳುನಾಡಿನಿಂದ ಕರ್ನಾಟಕ, ಕೇರಳ, ಆ ಏನು ಆಂಧ್ರ, ಸೊ ಎಲ್ಲಾ ಕಡೆಯಿಂದ ಆಗಮಿಸ್ತಾರೆ ತಮಿಳುನಾಡು ಭಾಗವಾಗಿ.
அந்த இடம் மட்டும் இந்த இடத்த ரூல்ஸ் ஒப்புக்கொண்டாங்கன்னா அதே பிரச்சனை.
ಸೊ ಅವರ ಒಂದು ಏನು ಸರ್ಕಾರದ ಕಾರ್ಯಕ್ರಮಗಳು ಅಷ್ಟು ಅದ್ಭುತವಾಗಿರ್ತದೆ.
கொஞ்சம் ரூல்ஸ் ஏன்னா அந்த மாதிரி அப்படி இடமா இருந்துச்சுன்னா கொஞ்சம் யோசிக்கலாம். அதுதான் இருக்கும். ஒரு கொஸ்டின் அடிப்பாங்க.
ಯಾಕಂದ್ರೆ ಚೆನ್ನಾಗಿದ್ದಾರೆ, ಒಂದು ಶಿಸ್ತುಬದ್ಧವಾದ ಒಂದು ವ್ಯವಸ್ಥೆಗಳನ್ನ ಕೊಡ್ತಾರೆ ಪ್ರವಾಸಿಗರಿಗೆ.
போராடணும். எத்தனை ஊர் எத்தனை ஊர் இருக்குது?
ಸೊ ಇಲ್ಲೇನಾಗಿದೆ ಅಂದ್ರೆ ನಮ್ಮ ಒಂದು ಪ್ರವಾಸೋದ್ಯಮ ಇಲಾಖೆ ಅಭಿವೃದ್ಧಿ ಪಡಿಸ್ಬೇಕಂತ ಏನು ಈ ಒಂದು ಹೊಗೆನಕಲ್ ಫಾಲ್ಸ್ಗೆ ನಿರಂತರವಾದ ಸತತವಾದ ಪ್ರಯತ್ನಗಳನ್ನ ಮಾಡ್ತಾ ಇದೆ.
ஆ மூணு வீடு இருக்குதா? அப்பப்போ அங்கெல்லாம் நான் மீட்டிங் பெரிய பெரிய மீட்டிங் நடக்கும்போது வாங்க, புரிஞ்சுங்களா?
ಸೊ ನಮ್ಮ ಪ್ರವಾಸೋದ್ಯಮ ಇಲಾಖೆಗೆ ಸಹಕಾರಿ ಆಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಯಾವ ಇಲಾಖೆಗಳು ಸಹ ಸಹಕಾರವನ್ನ ನೀಡೋದಿಲ್ಲ.
யாருக்கும் பயந்து தேவையில்லை. வந்து வரணும், நான் வந்து தெரியாம தெரியாது. வந்து பேசுனீங்கன்னா தான்.
ಸೊ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಪ್ರವಾಸೋದ್ಯಮ ಇಲಾಖೆ ಏನು ಈ ಒಂದು ಹೊಗೆನಕಲ್ ಜಲಪಾತದ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದೆ.
ஓ இதில் ம் யார் பண்ணுறது பண்ணுறீங்களா?
ಸೊ ಅವ್ರಿಗೆ ಸಹಕಾರಿಯಾಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಏನು ಈ ಒಂದು ಜಲಪಾತದ ಒಂದು ಏಳಿಗೆಗಾಗಿ ಸಮ ಏನು
உங்கள் வீட்டுக்காரர் பக்கத்துக்காரர்? ஆ ம் கொஞ்சம் ஆளுங்களுக்கு வச்சு சமாதானம் பண்ணி.
ದಯವಿಟ್ಟು ಪ್ರೋತ್ಸಾಹಿಸಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ತೀನಿ.
ನೋಡಿ ಬಂಧುಗಳೇ.